ಸಾವಿರದ ಒಂಬೈನೂರ ಏಳನೇ ಇಸ್ವಿಯಲ್ಲಿ ರಮಣರು ವಿರೂಪಾಕ್ಷ ಗುಹೆಯಲ್ಲಿ ಇರಬೇಕಾದ್ರೆ ಸಂಸ್ಕೃತದ ಉದ್ದಂಡ ಪಂಡಿತರಾದ ಗಣಪತಿ ಶಾಸ್ತ್ರಿಗಳು ತಿರುವಣ್ಣಾಮಲೈಗೆ ಬರ್ತಾರೆ. ಇವರಿಗಾಗ್ಲೇ ಕಾವ್ಯಕಂಠ ಅನ್ನೋ ಬಿರುದು ಇರುತ್ತೆ. ಎಲ್ಲರೂ ಅವರನ್ನು ಕಾವ್ಯಕಂಠ ಗಣಪತಿ ಮುನಿ ಅಂತ ಕರೀತಿರ್ತಾರೆ. ಇವರು ಮಹಾನ್ ತಪೋಶಕ್ತಿ ಉಳ್ಳವರು, ದಿನನಿತ್ಯ ಮಂತ್ರ ಸಾಧನೆಯನ್ನು ಮಾಡ್ತಿರ್ತಾರೆ. ಇಂಥ ಗಣಪತಿ ಮುನಿಗಳು ರಮಣರಿರುವ ವಿರೂಪಾಕ್ಷ ಗುಹೆಗೆ ಬಂದು ಅವರ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗದ್ಗದಿತವಾದ ಧ್ವನಿಯಿಂದ ಕೇಳ್ತಾರೆ, ಸ್ವಾಮಿ, ಓದಬೇಕಾದ್ದೆಲ್ಲ ಓದ್ದೆ, ವೇದಾಂತ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದೆ, ಎಷ್ಟೋ ಮಂತ್ರ ಜಪ ಮಾಡಿದೆ, ಆದರೆ ಈಗಿನವರೆಗೂ ನನಗೆ ತಪಸ್ಸು ಅಂದ್ರೆ ಏನು ಅಂತ ತಿಳಿತಿಲ್ಲ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಆಗ ರಮಣ ಮಹರ್ಷಿಗಳು ಒಂದು ಹದಿನೈದು ನಿಮಿಷ ಮೌನವಾಗಿರ್ತಾರೆ. ಎಷ್ಟೋ ದಿನ ಅವರು ಮೌನವಾಗಿದ್ದ ನಂತರ ಈಗ ಮೊದಲನೇ ಬಾರಿ ಮಾತನಾಡಕ್ಕೆ ಹೊರಟಿರ್ತಾರೆ. ನಂತರ ರಮಣರು ಸ್ಥಿರ ದೃಷ್ಟಿಯಿಂದ ಗಣಪತಿ ಮುನಿಗಳನ್ನು ನೋಡ್ತಾ ನಿಧಾನವಾಗಿ ಹೀಗೆ ಹೇಳ್ತಾರೆ, ನಾನು ಅನ್ನೋ ಭಾವನೆ ಎಲ್ಲಿಂದ ಬರ್ತಿದೆ ಎಂದು ಗಮನಿಸಿದರೆ ಮನಸ್ಸು ಅಲ್ಲೇ ಲೀನವಾಗ್ತದೆ, ಅದೇ ತಪಸ್ಸು. ಮಂತ್ರ ಜಪ ಮಾಡಬೇಕಾದ್ರೆ ಮಂತ್ರನಾದ ಎಲ್ಲಿಂದ ಬರ್ತಿದೆ ಎಂದು ಗಮನಿಸಿದರೆ ಮನಸ್ಸು ಅಲ್ಲೇ ಲೀನವಾಗ್ತದೆ, ಅದೇ ತಪಸ್ಸು. ಗಣಪತಿ ಮುನಿಗಳಿಗೆ ಈ ಮಾತುಗಳು ಕೇಳಿದ ಮೇಲೆ ಎಲ್ಲ ಸಂದೇಹಗಳು ತೀರ್ಹೋಯ್ತು. ರಮಣರ ಬೋಧನೆಯಿಂದ ಅಮೃತ ಕುಡಿದಷ್ಟು ಸಂತೋಷವಾಗುತ್ತೆ ಅವ್ರಿಗೆ.